ನಾಯಕತ್ವವನ್ನು ಉಳಿಸಿ ಅಂತ ಕೇಳಲಿಕ್ಕಾಗಿ ಬಂದಿದ್ದೀವಿ. ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನ ನಾಯಕರಾದ ಮೋದಿಜಿಯವರಿಗೆ ಕೊಡಬೇಕಾಗತ್ತೆ. ಯಾಕೆಂದ್ರೆ ತಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೋಬೋದು, ನಾನು ನನ್ನ ಒಂದು ಓಟಿನಿಂದ ಒಳ್ಳೆ ನಾಯಕನ ಆರಿಸಿದ್ದೀನಿ ಅಂತ ಹೇಳ್ಕೊಳಕ್ಕೆ ತಾವೆಲ್ಲ ಇಚ್ಛೆ ಪಡ್ತೀರಿ. ನಾನಿಲ್ಲಿ ಇನ್ನೂ ಸ್ಟಾರ್ಟಿಂಗಲ್ಲಿ ಹೇಳ್ತಾ ವೇದಿಕೆ ಮೇಲಿರೋ ಎಲ್ಲ ಅಣ್ಣಂದಿರಿಗೂ ನಮಸ್ಕಾರ ಹೇಳಲಿಲ್ಲ, ಮತ್ತೆಲ್ಲ ಅಣ್ಣಂದಿರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಕಾರ್ಯಕರ್ತರಿಗೆ ಹಾಗೂ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕರಿಸಿ ನಾನು ಒಂದೆರಡು ಮಾತು ಹೇಳ್ತಾ ಇದ್ದೀನಿ. ಇಲ್ಲಿ ನೀರಿನ ಸಮಸ್ಯೆ ಇದೆ. ನೀರಿನ ಸಮಸ್ಯೆ ತಮಗೆಲ್ಲ ತಿಳಿದಿರಂತೆ ಭಾರಿ ಭಾರಿ ಕುಡಿಯೋಕ್ಕೂ ಸಹ ಕಷ್ಟ ಇದೆ. ರಾಮಣ್ಣವ್ರು ಹೊಡೆದಾಡ್ತಿದ್ದಿದ್ದೆ ಅದೊಂದಕ್ಕೆ. ಎಲ್ಲ ಭದ್ರಾ ಇದಕ್ಕೆ ಹೋದ ತಕ್ಷಣ ನನಗೆ ಒಂದ್ ಸ್ವಲ್ಪ ಕುಡಿಯಕ್ಕೆ ನೀರು ಕೊಡಿ, ನಮಗೆ ಒಂದ್ ಸ್ವಲ್ಪ ಬಿಟ್ಕೊಡ್ರಿ ಸಾಕು ಅನ್ನೋರು. ಅಲ್ಲಿ ಗುದ್ದಾಡ್ತಿದ್ದಿದ್ದೆ ಅದಕ್ಕೂ ಸಿದ್ದೇಶ್ ಅಣ್ಣರಿಗೂ ಅವ್ರಿಗೂ ಅದೇ, ನನಗೆ ನೀರ್ ಬೇಕು, ನನಗೆ ನೀರ್ ಬೇಕು. ಅವರು ಹೊಡೆದಾಡಿದ್ದಕ್ಕೂ ನೀರ್ ತರ್ಲಿಕ್ಕೆ ಅವರು ಆದಷ್ಟು ಶ್ರಮ ಪಟ್ಟಿದ್ದಾರೆ. ನಾನು ಹೇಳಲಿಕ್ಕೆ ಅವರಂತ ನಾಯಕರು ತಮಗೆ ಬೇಕು. ರಾಜಣ್ಣನಂತವ್ರು ಮತ್ತೆ ರಾಮಣ್ಣನಂತವ್ರು ಇದ್ರೆ ತಮ್ಗಳಿಗೆ ಏನೇ ಆದ್ರೂ ಯಾವ ಕಷ್ಟದಲ್ಲಾದ್ರೂ ಕಷ್ಟನೆಲ್ಲ ನಿರ್ವಹಿಸ್ತಾರೆ ಅಂತ ಹೇಳಿ ಇಚ್ಛೆ ಪಡ್ತೀನಿ. ಮತ್ತೆ ಇಲ್ಲಿ ಒಂದು ಕೇಂದ್ರದ ಸರೋವರ ಯೋಜನೆ ಅಂತದ್ದು ಒಂದು ಯೋಜನೆ ಮಾಡಿದ್ದಾರೆ. ಆ ಯೋಜನೆ ಅಡಿಯಲ್ಲಿ ನಾನು ತಮ್ಮೆಲ್ಲರಿಗೂ ನೀರಿನ ಸಮಸ್ಯೆ ಬರದ ರೀತಿ ಅದನ್ನು ಮಾಡಿಸಿದ್ರೆ ನೀರಿನ ಸಮಸ್ಯೆ ಇರಲ್ಲ. ಅದಕ್ಕೆ ನಾನು ಒತ್ತು ಕೊಟ್ಟು ಅದನ್ನ ತರಲಿಕ್ಕೆ ನಾನು ಸಂಕಲ್ಪ ಮಾಡ್ತೀನಿ ಅಂತೇಳಿ ತಮ್ಮಲ್ಲಿ ಹೇಳ್ಕೊಳ್ತಿದ್ದೀನಿ. ಇನ್ನೊಂದು ಟೆಕ್ಸ್ಟೈಲ್ ಕ್ಲಸ್ಟರ್ ಅಂತೇಳಿ ಒಂದು ಅದೊಂಥರ ಪಾರ್ಕ್, ಅದನ್ನ ಮಾಡ್ಲಿಕ್ಕೆ ನಾನು ಇಲ್ಲಿ ಈ ಈ ಪಂಚಾಯಿತಿ ಎಲ್ಲ ಪಂಚಾಯಿತಿ ಇದರಲ್ಲಿ ಮಾಡ್ಲಿಕ್ಕೆ ನಾನು ಅದನ್ನು ಒಂದು ಸಂಕಲ್ಪ ಮಾಡ್ಕೊಳ್ತೀನಿ ಅಂತೇಳಿ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾನು ಇಷ್ಟು ಹೇಳ್ತೀನಿ, ಇನ್ನೇನು ಹೆಚ್ಚಿಗೆ ಹೇಳಲಿಕ್ಕೆ, ಯಾಕೆಂದ್ರೆ ಎಲ್ಲ ವಿಷಯ ಗೊತ್ತಿರೋದೇ ಅಂತದೆ. ಮೋದಿಜಿ ಅಂದ್ರೆ ಯಾರು, ಮೋದಿಜಿ ಅಂದ್ರೆ ಸಣ್ಣ ಸಣ್ಣ ಮಕ್ಕಳಿಂದನೂ ನಮ್ಮ ನಾಯಕ ಮೋದಿಜಿ ಅಂತ ಹೇಳ್ತಾರೆ. ಮೋದಿಜಿ ಮೋದಿ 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 ಅಂತ ಯಾಕಂತಾರೆ? ಮೋದಿ ಮೋದಿ ಅನ್ನೋರಿಗೆ ತಂಗಡಿಗೆ ಒಬ್ರು ಹೇಳಿದಾರೆ ಕಪಾಳ ಕೊಡಿರಿ ಅಂತ. ಯಾರಿಗೆ ಕಪಾಳಕ್ಕೆ ಯಾರು ಹೊಡೆದು ಮಲಗಿಸ್ತಾರೆ ಅಂತ ನೀವೆಲ್ಲ ತೋರಿಸ್ಕೊಡ್ಬೇಕು. ಹಂಗಂತ ಹೇಳ್ಬಿಟ್ಟು ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನಾನು ವಂದಿಸಿ ಮತ್ತೊಮ್ಮೆ ಮೋದಿ ಬರಬೇಕು, ಮೋದಿಯವರ ನಾಯಕತ್ವ ನಮಗೆ ಬೇಕು ಅಂದರೆ ತಮ್ಮ ನನ್ನ ಗುರುತಾದ ಕಮಲದ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ತಾವು ಕೊಡೋದು ಅಲ್ಲದೆ ಅಕ್ಕಪಕ್ಕದವರಿಗೆಲ್ಲ ಹೇಳಿ, ಮತ್ತೆ ಅಣ್ಣ ತಮ್ಮಂದಿರೇ, ಮತ್ತೆ ಯಾರಾದರೂ ಊರು ಬೇರೆ ಊರಿನಲ್ಲಿದ್ದರೂ ಸಹ ಎಲ್ಲೇ ಭಾರತ ದೇಶದಲ್ಲಿರಲಿ, ಯಾವ ಭಾರತ ದೇಶದ ಮೂಲೆಯಲ್ಲೇ ಇರಲಿ, ಕಮಲದ ಗುರುತಿಗೆ ಓಟ್ ಹಾಕ್ರಿ, ಆ ಓಟು ಮೋದಿಜಿಯವರಿಗೆ ತಲುಪುತ್ತೆ ಅಂತ ತಾವೆಲ್ಲರೂ ಹೇಳಬೇಕು ಅಂತ ಹೇಳಿ ತಮ್ಮ ಅಮೂಲ್ಯ ಮತವನ್ನು ಕೇಳಿ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ.